ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಯಾವ ರಾಶಿಯವರಿಗೆ ಯಾವ ಉದ್ಯೋಗ ಮಾಡಿದರೆ ಒಳ್ಳೆಯದು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಕೆಲವರಿಗೆ ಯಾವ ಉದ್ಯೋಗ ಮಾಡಿದರೂ ಕೂಡ ಯಾವುದೇ ರೀತಿಯ ಉತ್ತಮ ರೀತಿಯ ಫಲಗಳು ಇರೋದಿಲ್ಲ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂಥ ಸ್ಥಿತಿ ಇರಲ್ಲ. ಇನ್ನು ಕೆಲವರಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಉದ್ಯೋಗ ಸಿಗೋದಿಲ್ಲ. ಅವರ ಎಜುಕೇಷನ್ ತಕ್ಕಂತೆ ಉದ್ಯೋಗಗಳು ಸಿಗೋದಿಲ್ಲ. ಎಜುಕೇಷನ್ ಮಾಡಿರೋದು ಒಂದು, ಅವರು ಉದ್ಯೋಗ ಮಾಡ್ತಿರೋದು ಇನ್ನೊಂದು, ಈ ಥರ ಆಗ್ತಾ ಇರುತ್ತೆ. ಇನ್ನು ಕೆಲವರಿಗೆ ಸ್ಥಿರವಾದ ಉದ್ಯೋಗ ಇರಲ್ಲ, ಉದ್ಯೋಗದಲ್ಲಿ ಪ್ರಮೋಷನ್ ಆಗ್ತಾ ಇರಲ್ಲ ಮತ್ತು ಉದ್ಯೋಗದಲ್ಲಿ ಉತ್ತಮ ರೀತಿಯ ಸಂಬಳ ಕೂಡ ಇರಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ಮು ಕೆಲವೊಂದು ಜನಗಳು ಉದ್ಯೋಗದಲ್ಲಿ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಇದು ಮೂಲ ಕಾರಣ ಏನು ಅಂತ ಹೇಳಿದ್ರೆ, ಅವರವರ ರಾಶಿಗೆ ಅನುಗುಣವಾಗಿ ಅವರು ಇಂತಹ ಉದ್ಯೋಗ ಮಾಡಬೇಕು ಅಂತ ಇರುತ್ತೆ. ಅಂಥ ಉದ್ಯೋಗವನ್ನು ಮಾಡಿದ್ರೆ ಉದ್ಯೋಗ ಆಗಿರ್ಬೋದು, ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಇಂಥದೇ ರಾಶಿಯವರು ಇಂಥದೇ ವ್ಯವಹಾರ ಅಂತ ಮಾಡಿದ್ದೇ ಆಗಿದರೆ ಖಂಡಿತ ಅವರಿಗೆ ಉನ್ನತಿ ಅನ್ನೋದು ಕಾಣುತ್ತೆ. ಮೊದಲಿಗೆ ಮೇಷ, ವೃಷಭ ಮತ್ತು ಮಿಥುನ ಈ ಮೂರು ರಾಶಿಯವರಿಗೆ ಕಬ್ಬಿಣದ ಉದ್ಯೋಗಗಳು ಮಾಡಿದ್ರೆ ಒಳ್ಳೆಯ ರೀತಿಯ ಉನ್ನತಿಗಳು ಕಾಣುತ್ತೆ. ಎರಡನೇದು ಕರ್ಕ ರಾಶಿ, ಸಿಂಹರಾಶಿ ಮತ್ತು ಕನ್ಯಾ ರಾಶಿ. ಈ ರಾಶಿಯವರು ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸು, ಬಿಲ್ಡಿಂಗ್ ತಯಾರಿಕೆ ಮಾಡುವಂಥದ್ದು, ಡಿಸೈನ್ ವರ್ಕ್ಗಳು, ಗ್ರಾನೈಟ್ ಬಿಸ್ನೆಸ್ಗಳು, ಹೂವಿನ ವ್ಯಾಪಾರಗಳು, ಈ ಥರ ಯಾವುದಾದ್ರು ಬಿಸ್ನೆಸ್ ಮಾಡಿದ್ರೆ ಎಲ್ಲ ರೀತಿಯ ಉನ್ನತಿಗಳು ಕಾಣುತ್ತೆ. ತುಲಾ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ ಇಂಥ ರಾಶಿಯವರು ಟೀಚರ್ ಉದ್ಯೋಗ ಮಾಡ್ಬೋದು, ಲಾಯರ್ ಆಗುವಂಥದ್ದು, ಸರ್ಕಾರಿ ಉದ್ಯೋಗ ಆಗಿರುವಂಥದ್ದು ಅಥವಾ ನೀರಿನ ಬಿಸ್ನೆಸ್ಗಳಾಗಿರುವಂಥದ್ದು, ಈ ಥರ ಯಾವುದೇ ವ್ಯವಹಾರಗಳು ಮಾಡ್ಬೋದು. ಮಕರ, ಕುಂಭ ಮತ್ತು ಮೀನ ಇವರು I T ವರ್ಕ್ಗಳಾಗಿರ್ಬೋದು, cyber centre, computer work, electronics item repair ಮಾಡುವಂಥದ್ದು, ಈ ಥರ ಉದ್ಯೋಗದಲ್ಲಿ ಯಶಸ್ಸು ಕಾಣಬಹುದು. ಇದೇ ರೀತಿಯಲ್ಲಿ ನಿಮ್ಮ ರಾಶಿಗೆ ಅನುಗುಣವಾಗುವಂಥ ಉದ್ಯೋಗವನ್ನು ಮಾಡಿದ್ದಲ್ಲಿ ಖಂಡಿತವಾಗಿ ನಿಮಗೆ ಯಶಸ್ಸು ಕಾಣುತ್ತೆ. ಇನ್ನು ಇದೇ ರೀತಿಯ ಬೇರೆ ಏನಾದರೂ ಹೆಚ್ಚಿನ ಮಾಹಿತಿಗಳು ನಿಮ್ಗೆ ಬೇಕಿದ್ದಲ್ಲಿ, ಈ ವಿಷಯಗಳ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ಮಾಹಿತಿಗಳು ಬೇಕಿದ್ದಲ್ಲಿ ನಮ್ಮನ್ನು ನೇರವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.